ನಮಸ್ತೆ ಚನ್ನರಾಯಪಟ್ಟಣ. ನಾವಿವತ್ತು ಹಿರಿಸಾವೆ ಹೋಬಳಿಯ ಬೂಕನ ಬೆಟ್ಟದಲ್ಲಿದ್ದೀವಿ. ಬೂಕನ ಬೆಟ್ಟದ ತಪ್ಪಲಿನಲ್ಲಿ ರಾಸುಗಳ ಸಂತೆ, ಅಂದರೆ ಎತ್ತುಗಳು ಮತ್ತು ಹಸುಗಳು ಸೇರಿದಂತೆ ರಾಸುಗಳ ಸಂತೆ ನಡೀತಾ ಇದೆ. ಇದ್ರದ್ದು ವಿಶೇಷತೆ ಏನಪ್ಪ ಅಂದರೆ, ಪ್ರತಿ ವರ್ಷ ಇಲ್ಲಿ ದೇಶೀಯ ರಾಸುಗಳು, ಅಂದರೆ ನಮ್ಮ ಭಾರತ ದೇಶದಲ್ಲಿರುವಂಥ ರಾಸುಗಳ ವಹಿವಾಟು ನಡೆಯುತ್ತೆ. ಪ್ರತಿ ವರ್ಷ ಐದರಿಂದ ಆರು ದಿವಸ ರಾಸುಗಳ ವಹಿವಾಟು ನಡೆಯುತ್ತೆ. ಕನಿಷ್ಠ ಅಂದ್ರೆ ಐದರಿಂದ ಆರು ಕೋಟಿ ರೂಪಾಯಿ ವ್ಯವಹಾರಗಳು ನಡೆಯುತ್ತೆ ಇಲ್ಲಿ. ಒಂದೊಂದು ಜೊತೆ ಎತ್ತು ಒಂದು ಲಕ್ಷದಿಂದ ಸ್ಟಾರ್ಟ್ ಆದರೆ ಹತ್ತು ಲಕ್ಷದ ಒಂದು ಸಾವಿರ ರೂಪಾಯಿ ಇವತ್ತೊಂದು ಜೋ ಜೋಡಿ ಎತ್ತು ಮಾರಾಟ ಆಗಿದೆ. ಅದು ಜನಿವಾರದಲ್ಲಿ ರೈತರು ಸಾಕಿರೋಂಥ ಎತ್ತು ಹತ್ತು ಲಕ್ಷದ ಒಂದು ಸಾವಿರಕ್ಕೆ ಮಾರಾಟ ಆಗಿದೆ. ಹೀಗೆ ನೋಡ್ತಾ ಹೋದರೆ ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ, ಹೀಗೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಎತ್ತುಗಳನ್ನ ನೋಡಬೇಕು ಅಂದರೆ ನಾವು ಚನ್ನರಾಯಪಟ್ಟಣ ತಾಲೂಕು ಬೂಕನ ಬೆಟ್ಟದ ತಪ್ಪಲಿಗೆ ಬಂದರೆ ಸಾಕು, ಎಲ್ಲ ರಾಸುಗಳನ್ನ ನೋಡ್ಬೋದು. ನಮ್ಮ ದೇಶೀಯ ರಾಸುಗಳು ಒಟ್ಟು ಮೂವತ್ತೊಂದು ತಳಿ ರಾಸುಗಳಿದ್ದಾವೆ. ಆ ಮೂವತ್ತೊಂದು ತಳಿ ರಾಸುಗಳಲ್ಲಿ ಅತಿ ಹೆಚ್ಚು ರಾಸುಗಳಿರೋದಿಲ್ಲಿ ಹಳ್ಳಿಕಾರ್ ತಳಿ ಮತ್ತು ಅಮೃತ್ ಮಹಲ್. ಏನಕ್ಕಪ್ಪ ಅವನ್ನೇ ಬಳಸ್ತಾರೆ ಅಂದರೆ, ಅವು ಬೇಸಾಯ ಮಾಡೋದಕ್ಕಾಗ್ಬೋದು, ಎತ್ತುಗಳನ್ನ ಮತ್ತು ಗಾಡಿ ಮೂಲಕ ಈ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಕೃಷಿಗೆ ಸಂಬಂಧಪಟ್ಟಂಗೆ ಟ್ರಾನ್ಸ್ಪೋರ್ಟೇಷನ್ ಗಾಡಿಗಳ ಎತ್ತಿನ ಗಾಡಿ ಮೂಲಕ ಸಾಗಿಸೋದಕ್ಕೆಲ್ಲ ಹೇಳಿ ಮಾಡಿಸಿದಂಥ ಜೋಡಿ ಎತ್ತುಗಳು ಅಂದರೆ ಹಳ್ಳಿಕಾರು ಮತ್ತು ಅಮೃತ್ ಮಹಲ್ ತಳಿ ಎತ್ತುಗಳು. ಹಾಗಾಗಿ ಅವುಗಳನ್ನೇ ಹೆಚ್ಚು ವಹಿವಾಟು ನಡೀತಾ ಇದೆ. ಇಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕು ಅಷ್ಟೇ ಅಲ್ಲ, ಅಕ್ಕಪಕ್ಕ ತಾಲೂಕು ಇಲ್ಲ ಅಕ್ಕಪಕ್ಕ ಜಿಲ್ಲೆ ಮಂಡ್ಯ ಇರ್ಬೋದು, ತುಮಕೂರು ಇರ್ಬೋದು, ಈ ಕಡೆ ಹೋದರೆ ಚಿಕ್ಕಮಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಹೀಗೆ ಅಕ್ಕಪಕ್ಕದ ಎಲ್ಲ ಜಿಲ್ಲೆಗಳಿಂದಲೂ ಸಾವಿರಾರು ಮಂದಿ ರೈತರು ಪ್ರತಿ ದಿವಸ ಬಂದು ವಹಿವಾಟನ್ನು ಮಾಡ್ತಾ ಇದ್ದಾರೆ. ಈ ರೀತಿ ದೇಶೀಯ ರಾಸುಗಳ ಸಂತೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ನಡೆಯೋದು ಎರಡೇ, ಒಂದು ಬೂಕನ ಬೆಟ್ಟ, ಇನ್ನೊಂದು ಚನ್ನರಾಯಪಟ್ಟಣದಲ್ಲಿ ಫೆಬ್ರವರಿಗೆ ನಡೆಯುತ್ತೆ. ಇಂಥ ಜಾತ್ರೆನ ಎಲ್ಲ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಪ್ರತಿ ಗ್ರಾಮದವರು ಸಹ ಬಂದು ನಮ್ಮ ರಾಸುಗಳನ್ನ ನೋಡೋದ್ರ ಮೂಲಕ ಕಣ್ತುಂಬಿಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹ್ಞೂ.
ನಮಸ್ತೆ, ನನ್ನ ಹೆಸರು ಜನಿ, ನನ್ನ ಹೆಸರು ಉದಯ್ ಅಂತ. ನಾನು ಜನವರಿಯಿಂದ, ನಾವು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಇವು ಕಡೆಯೆಲ್ಲ ಇತ್ತು. ಇವು ಲಾಸ್ಟಲ್ಲಿ ಘಾಟಿ ಜಾತ್ರೆಯಿಂದ ತಗೊಬಂದೆವು. ಆರು ಲಕ್ಷ ಆಗಿದೆ ಈ ಸಲ. ಈ ಕಡೆ ಆರು, ಒಂದು ಆರಲ್ಲೂ ಒಂದು ಕಡೆಯಲ್ಲ ಐತೆ. ಈಗ ಹತ್ತು ಲಕ್ಷ ಹೇಳ್ತಾ ಇದ್ವಿ. ಅವು ನಮ್ಮ ಮನೆಯಲ್ಲಿ ಒಂದು ಎರಡು ವರ್ಷದಿಂದ ಅವೆ. ಈಗ ಕೊಟ್ಟಿದ್ದೀವಿ, ಮೊನ್ನೆ ಜಾತ್ರೆ ಬಂದಿದೆ. ಮೊನ್ನೆ ಹತ್ತು ಲಕ್ಷದ ಒಂದು ಸಾವಿರ ಕೊಟ್ಟಿದ್ದೀವಿ. ಚಿಕನ್ ಐಟಿ ಅವ್ರಿಗೆ ಕೊಟ್ಟಿದ್ದೀವಿ. ಅಲ್ಮಿ ಎರಡೆರಡಲ್ಲ ಅಣ್ಣ. ನಮ್ಮ ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲ ಸಾಕ್ತಾ ಇದ್ರು. ನಮ್ಮ ಅಪ್ಪನೂ ಸಾಕ್ತವ್ರೆ. ಅವ್ರು ನಮ್ಮ ಅಪ್ಪನ ಇದನ್ನ ನಾನು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ವರ್ಷಕ್ಕೊಂದು ಮನೆಯಲ್ಲಿ ಒಂದು ವರ್ಷಕ್ಕೊಂದು ಜೊತೆ, ಒಂದು ವರ್ಷ ಪೂರ್ತಿ ಇದ್ದೇ ಇರ್ತವೆ ಒಂದು ಜೊತೆ. ಆ ಒಂದು ಒಂಟಿ ಜೊತೆ ಮತ್ತೆ ಆಗ ಆಗಾಗ ಹೋಗು ಬರ್ತಾ ಇರ್ತವೆ ಅಷ್ಟೇ. ಒಂದು ಒಂದು ಜೊತೆ ಅಂತೂ ಫಿಕ್ಸ್ ಅಂತೂ ಮನೇಲಿ ಇದ್ದೇ ಇರ್ತಾವೆ. ಒಂದು ಜೊತೆ ಅಂತೂ ವರ್ಷ ಪೂರ್ತಿ ಉಳ್ದು ಹಾಕಿ ಹಾಕ್ತೀವಿ ಒಂದು ವರ್ಷ. ಶೋಕಿ ಮಾಡೋದು ಅಷ್ಟೇ ಅಣ್ಣ. ಬೇ ಗಾಡಿ ಮಾಮೂಲಿ ಜೋಳ ಹೇಳ್ಕೊಬರಕ್ಕೆ ಗಾಡಿ ಹೊಡಿತೀವಿ ಅಷ್ಟೇ. ಬೇ ಇದೆಲ್ಲ ಮಾಡಲ್ಲ, ಉಳ್ಮೆ ಎಲ್ಲ ಮಾಡಲ್ಲ. ಗಾಡಿ ಒಂದು ಹೊಡಿತೀವಿ ಅಷ್ಟೇ.